ಈಗ ಮುಂದೆ ತಾಲೂಕಲ್ಲಿ ಕೇಳಿ ಬರ್ತಾ ಇರೋ ಮಾತೇನಂದ್ರೆ, ನೀವು ಈ ನಿರ್ದೇಶಕರ ಚುನಾವಣೆಗೆ ಏನು ಕಂಟೆಸ್ಟ್ ಮಾಡ್ತೀರಾ ಅಂತ.
ಅದು ಖಂಡಿತ ಇಲ್ಲ. ಕೆಲವು ಕಡೆ ಹೇಳ್ತಾ ಇದ್ದಾರೆ ನನಗೂ ಈ ತರ ಪ್ರಚಾರ ಆಗ್ತಾ ಇದೆ ಅಂತೆ. ಯಾಕಂತಂದ್ರೆ ನನಗೆ ನನ್ನದೇ ಆದ ಬಿಸ್ನೆಸ್ ಇದೆ ನನಗೆ. ಮತ್ತೆ ನಮ್ಮ ಮನೆಯಲ್ಲಿ ಪರೋಕ್ಷ ಪ್ರತ್ಯಕ್ಷ ರಾಜಕೀಯದಲ್ಲಿ ನಮ್ಮ ಅಣ್ಣ ಗುರುತಿಸ್ಕೊಂಡಿದ್ದಾರೆ. ನಾವು ಯಾರು ಪ್ರತ್ಯಕ್ಷ ರಾಜಕೀಯಕ್ಕೆ ಬರಲ್ಲ. ಮುಖ್ಯವಾಗಿ ಇನ್ನೂ ಒಂದು ಹೇಳ್ಬೇಕು ಅಂದ್ರೆ ಇಲ್ಲಿ ನಮ್ಮ ನಿರ್ದೇಶಕ ಸ್ಥಾನ, ನಮ್ಮ ಅಭ್ಯರ್ಥಿ ಇಲ್ಲಿ ಖಾಲಿ ಏನಿಲ್ಲ, ಆಲ್ರೆಡಿ ಇದ್ದಾರೆ. ನಾವು ನಮ್ಮ ರಾಜೇಂದ್ರ ಗೌಡರ ಕೊನೆ ಲಾಸ್ಟ್ ಅಲ್ಲಿ ಕೇವಲ ಕೆಲವೇ ಮತಗಳಿಂದ ಅವರು ಸೋತಿದ್ದು. ಎಲ್ಲಿ ನಾವು ಕಳ್ಕೊಂಡಿದ್ದೇವೆ ಅಲ್ಲಿ ಹುಡ್ಕೋಬೇಕಾಗಿದೆ. ಆ, ಕೆಲವೇ ಮತಗಳು, ಅದು ಯಾಕಾಯ್ತು ಏನಾಯ್ತು ಅದನ್ನ ಆ ಇದ್ ಮಾಡ್ಕೊಂಡು ಈ ಸಾರಿ ಪುನರಾಯ್ಕೆ ಮಾಡ್ಕೊಂಡು ನಮ್ಮ ಪಕ್ಷಕ್ಕೆ ನಮ್ಮ ನಾಯಕರೆಲ್ಲ ಸೇರಿ ನಮ್ಮ ಕೊತ್ತೂರು ಮಂಜು ಅವರ ಮಾರ್ಗದರ್ಶನದಲ್ಲಿ ಆ, ಖಂಡಿತವಾಗ್ಲೂ ಜಯಿಸ್ತಾರೆ ಅನ್ನೋದು ಒಂದು ಅಭಿಲಾಷೆ ನನಗಿದೆ. ನಾನಂತೂ ಸ್ಪರ್ಧೆ ಅಲ್ಲ, ಯಾಕಂದ್ರೆ ನನಗೆ ನನ್ನದೇ ಆದ ಬಿಸ್ನೆಸ್ ಇದೆ, ನಾನು ಮಾಡ್ಬೇಕು. ನಮ್ಮ ಮನೆಯಲ್ಲೂ ಕೂಡ ಮೊದಲಿಂದ ತೀರ್ಮಾನ ಮಾಡಿರೋದೇನಂದ್ರೆ ಪ್ರತ್ಯಕ್ಷ ರಾಜಕೀಯದಲ್ಲಿ ನಮ್ಮ ಅಣ್ಣನ ಒಬ್ಬರೇ, ನಾವು ಪರೋಕ್ಷವಾಗಿ ಅವ್ರಿಗೆ ಚುನಾವಣಾ ಸಂದರ್ಭದಲ್ಲೋ ಯಾವುದೋ ಒಂದು ಇದರಲ್ಲಿ ಅವ್ರಿಗೆ ನಾವು ಅವರ ಬೆನ್ನ ಹಿಂದೆ ನಿಂತು ಕೆಲಸ ಮಾಡ್ತೀವಿ. ಅದ್ ಬಿಟ್ರೆ ನಾವು ಪ್ರತ್ಯಕ್ಷ ರಾಜಕೀಯಕ್ಕೆ ನಾವಂತೂ ಬರೋದೇ ಇಲ್ಲ, ಆ, ಖಂಡಿತ ಇಲ್ಲ. ಹ್ಮ್ ಯಾರು ನಮ್ಮ ಅಭ್ಯರ್ಥಿ ಆಗ್ತಾರೋ ಅವ್ರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ. ಅವ್ರನ್ನ ಗೆಲ್ಸ್ಕೊಳ್ಳೋದಕ್ಕೆ ನಮ್ಮ ಶಕ್ತಿ ಏನಿದೆಯೋ ಅದನ್ನ ವ್ಯವಸ್ಥೆ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಗೆ ಹೇಳ್ತೀನಿ.
ನೀವಂತೂ ಕಂಟೆಸ್ಟ್ ಮಾಡಲ್ಲ.
ಇಲ್ಲ, ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ವೈಯಕ್ತಿಕವಾಗಿ ನಾನೇ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಲ್ಲೂ ಅದು ಚರ್ಚೆ ಆಗಿಲ್ಲ. ಆಮೇಲೆ ನಮ್ಗೆ ಬಿಸ್ನೆಸ್ ಇದೆ, ನಾವು ನಾವು ಬಿಸ್ನೆಸ್ ನೋಡ್ಬೇಕು. ಎಲ್ಲರೂ ರಾಜಕೀಯ ಮಾಡ್ಕೊಂಡಿದ್ರೆ ಆಗಲ್ಲ. ನಮ್ಮ ಅಣ್ಣನ ಅದೇ ಕೆಲಸವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಿಟ್ಟಿದ್ದೀವಿ ರಾಜಕೀಯಕ್ಕೆ. ನಾವೇನಿದ್ರು ನಮ್ಮ ಬಿಸ್ನೆಸ್, ನಮ್ಮ ವ್ಯವಹಾರ ಅದನ್ನು ಮಾಡ್ಬೇಕಾಗುತ್ತೆ. ಚುನಾವಣಾ ಸಮಯಗಳಲ್ಲಿ ಅವ್ರ ಬೆನ್ನೆಲುಬಾಗಿ ಏನ ಕೆಲವೊಂದು ಒಂದು ಜವಾಬ್ದಾರಿ ತಗೊಂಡು ಒಂದು ಹತ್ತು ಹದಿನೈದು ದಿವಸ ಮಾಡ್ತೀವಿ ಬೇರೆ ತಾಲೂಕು ರಾಜಕೀಯದಲ್ಲಿ. ಅದ್ ಬಿಟ್ರೆ ತಾಲೂಕು ರಾಜಕೀಯಕ್ಕೆ ಬರೋ ಇಂಟ್ರೆಸ್ಟ್ ನಮ್ಗೆ ಇಲ್ಲ, ಬರೋದು ಇಲ್ಲ. ಇಲ್ಲ ಸರ್. ಕೊಟ್ಟಂತ ಚುನಾವಣೆ ಅಧಿಕಾರಿ ಆದಂತ ನಾಗರಾಜ್ರವ್ರಿಗೆ ನಮ್ಮ ಆ ಸಂಘವು ಇಷ್ಟೊಂದು ಬೃಹದಾಕಾರವಾಗಿ ಬೆಳಿಬೇಕು ಅಥವಾ ಸುಸೂತ್ರವಾಗಿ ನಡಿಬೇಕು ಅಂದ್ರೆ ಇಲ್ಲಿ ಸಿಬ್ಬಂದಿ, ಮುಖ್ಯವಾಗಿ ಕಾರ್ಯದರ್ಶಿ ವಿ ಹನುಮಪ್ಪ ಮತ್ತು ಆ ರಾಜಣ್ಣ ಮತ್ತು ಚಂದ್ರಶೇಖರ್, ಇವರು ಮೂವರು ಸಹಕಾರದಿಂದ ನಾವು ಇಷ್ಟೆಲ್ಲ ನಡೆಸ್ತಾ ಇದ್ದೀವಿ ಸೊಸೈಟಿನ. ಸೊಸೈಟಿಯಲ್ಲಿ ಉತ್ತಮವಾಗಿ ನಡೀತಾ ಇದ್ದು ಈಗ ನಕ್ಷೆ ಎಲ್ಲ ಅನುಮೋದನೆ ಮಾಡಿದೆ. ಅತ್ತ ಅಲ್ಲೇ ಹತ್ತಿರದಲ್ಲೇ ಅಲ್ಲಿ ಕಟ್ಟಡ ಕಾಮಗಾರಿ ಕೂಡ ಪ್ರಾರಂಭ ಮಾಡ್ತೀವಿ. ನಾವೇನಿದ್ರು ನಮ್ಮ ಸಹಕಾರ ಸಂಘವನ್ನ ಡೆವಲಪ್ ಮಾಡೋ ಉದ್ದೇಶನೇ ನಮ್ಗಿರೋದು, ಬೇರೆ ಆಚೆ ಕಡೆ ನಮ್ಗೆ ರಾಜಕೀಯದ ಬಗ್ಗೆ ಆಸಕ್ತಿ ಇಲ್ಲ.
ಅಂದ್ರೆ ಊರಲ್ಲಿ ಎಲ್
ಊರಲ್ಲಿ ಹೆಲ್ಪ್ ಮಾಡ್ಬೇಕು ಅಂತ, ಯಾಕಂದ್ರೆ ನಾವು ಸೊಸೈಟಿ ಮಾಡ್ಬೇಕು ಅಂದಾಗ ಒಂದ್ ಕ್ಯಾನ್ ಇಂದ ಪ್ರಾರಂಭ ಮಾಡಿದ್ದು. ಒಂದ್ ಕ್ಯಾನ್ ಮಾಡಿ ನಾವು ಹಾಲು ಉತ್ಪಾದನೆ ಜಾಸ್ತಿ ಮಾಡ್ಬೇಕು ಅಂದ್ರೆ ಎಂಟು ಹಸು ನಾನು ಸ್ವಂತ ದುಡ್ಡಿನಿಂದ ತೆಗೆದುಕೊಟ್ಟೆ ಅವ್ರಿಗೆ, ಬಡ್ಡಿ ರಹಿತವಾಗಿ ಐವತ್ತೈವತ್ತು ಸಾವಿರ ಕೊಟ್ಟು ಹಸುಗಳು ತೆಗೆದುಕೊಟ್ಟೆ. ಆಮೇಲೆ ನಮ್ಮ ಅಣ್ಣವ್ರ ಸಹಕಾರದಿಂದ ಡಿ ಸಿ ಸಿ ಬ್ಯಾಂಕ್ ಇಂದ ಮೂವತ್ತಾರು ಹಸುಗಳು ಕೊಟ್ಟು ಇವತ್ತು ಜಾಸ್ತಿ ಹಾಲು ಉತ್ಪಾದನೆ ಮಾಡೋ ತರ ಮಾಡಿದೀವಿ. ಇದರಲ್ಲಿ ರಾಜಕೀಯ ಏನ್ ಬೇಡ, ಯಾಕಂದ್ರೆ ಊರಲ್ಲಿ ಆ ಬಡವ ಬಗ್ಗರಿಗೆ ಅನುಕೂಲ ಆಗ್ಬೇಕು ಅಂದ್ರೆ ರಾಜಕೀಯ ಬೇಡ. ನನ್ನನ್ನು ಕೂಡ ಆ ರಾಜಕೀಯದ ಇದು ಹೊರತಾಗಿ ಅವಿರೋಧವಾಗಿ ಆಯ್ಕೆ ಮಾಡಿರೋದ್ರಿಂದ ಎಲ್ಲರನ್ನೂ ಒಟ್ಟಿಗೆ ಒಟ್ಟುಗೂಡಿಸ್ಕೊಂಡು ಹೋಗಿ ಸಂಘದ ಅಭಿವೃದ್ಧಿಗೆ ಮತ್ತು ಹಾಲು ಉತ್ಪಾದಕರಿಗೆ ಏನ್ ಬೇಕೋ ಅದನ್ನ ಮಾಡ್ಬೇಕು ಅಂತಿದ್ದೀನಿ. ಈ ಐದು ವರ್ಷದಲ್ಲಿ ನನಗೆ ಸಹಕಾರ ಸಿಗುತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಇದ್ದೀನಿ.